नीचे जो वो सब्सक्राइब का बटन है ना, उसको हिट।
ರಾಜ್ಯ ಅಂಗವಿಕಲರ ಒಕ್ಕೂಟ ಪಾಲಕರ ಒಕ್ಕೂಟದ
ಪಾಲಕರ ಒಕ್ಕೂಟ ಅಧ್ಯಕ್ಷರು
ಅಧ್ಯಕ್ಷರು ಮಾತಾಡ್ತಿರೋದು. ಈ ಕಾರ್ಯಕ್ರಮಕ್ಕೆ ಮತ್ತು ಪತ್ರಮ ಬಳಗದವರು ಮತ್ತು ಮಾಧ್ಯಮದವರು ಎಲ್ಲ ವರ್ಗದವರು ಇದನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ವಿಶ್ವ ಅಂಗವಿಕಲರ ದಿನಾಚರಣೆಗೆ ತಾವೆಲ್ಲರೂ ಅಂಗವಿಕಲರು ಎಲ್ಲರೂ ಎಲ್ಲ ಹಳ್ಳಿಯಿಂದಾಗಲಿ ಎಲ್ಲ ಈ ಕ್ಷೇತ್ರದಾಗ ಎಲ್ಲರೂ ಎಲ್ಲಿದ್ದನು ಅವತ್ತು ಕನಕಗಿರಿ ಇಪ್ಪತ್ತೊಂಬತ್ತಕ್ಕೆ ಕನಕಗಿರಿ ದೇವಸ್ಥಾನದ ಬಗ್ಗಲ ಕನಕರಾಯನ ತ ಕಟ್ಟಿಗೆ ಅವತ್ತು ನಾವು ಹಮ್ಮಿಕೊಂಡಿದ್ದೇವೆ.
ಕನಕಗಿರಿ ತಾಲೂಕು ಕನಕಾಚಲ ದೇವಸ್ಥಾನ.
ಆ ದಿನದಲ್ಲಿ ಇಪ್ಪತ್ತೊಂಬತ್ತಕ್ಕೆ ನೀವು ಎಲ್ಲರೂ ಬಂದು ಕೈ ಜೋಡಿಸಿ ಅದನ್ನು ಯಶಸ್ವಿಗೊಳಿಸ್ಬೇಕಲ್ಲಿ ತಮ್ಮಲ್ಲಿ ವಿನಂತಿ.
ಕಾರ್ಯಮ ಕಾರ್ಯಕ್ರಮಕ್ಕೆ ಅಂದರೆ ಗೌರ್ಮೆಂಟ್ಲಿಂದ ಸರ್ಕಾರದ ಏನನ್ನ ನಿಮಗೆ ಸೌಲಭ್ಯಗಳ ವ್ಯವಸ್ಥೆನ ಮಾಡಿದ್ದೀರಾ?
ಏನು
ಯಾವುದೇ ರೀತಿ ಬಂದಿಲ್ಲ.
ಹ್ಞೂ.
ಅತಿ ಹೆಚ್ಚು ಈಗ ಇನ್ನು ನಮಗೆ ಸವಲತ್ತುಗಳು ಜಗ್ಗಿ ಸಿಗ್ಬೇಕು. ಹಾಗಾಗಿ ಇನ್ನು ಮುಂದೆ ನಮ್ಮ ಕಾರ್ಯಗಳಾಗಲಕ್ಕ ನಮ್ಮ ಸವಲತ್ತುಗಳನ್ನು ನಾವು ಮುಂದೆ ಹೋರಾಟ ಮುಖಾಂತರ ತಗೋಬೇಕಂತೇಳಿ ಈ ಕಾರ್ಯಕ್ರಮ ಒಂದು ಯಶಸ್ವಿಗೊಳಿಸಿ ಮುಂದೆ ನಮಗೆ ಬೇಕಾದ ಸವಲತ್ತುಗಳನ್ನು ತಗೋಬೇಕಂತೇಳಿ ನಾವು ಅಂದ್ಕೊಂಡಿವಿ ಸರ್.
ಮಾತಾಡ, ಏನಂತ
ಮೂಲಭೂತ ಸೌಕರ್ಯಗಳ ಬಗ್ಗೆ ಸರ್ಕಾರದಲ್ಲಿ ನೀವು.
ಮಾತಾಡು, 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 ಅಪ್ಪ ಮಾತಾಡು, ಮಾತಾಡು.
ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ವಿಶ್ವ ಅಂಗವಿಕಲರ ದಿನಾಚರಣೆ ಕನಕಗಿರಿ ಕನಕಗಿರಿ ತಾಲೂಕಿನಲ್ಲಿ ನಾವು ವಿಶ್ವ ಅಂಗವಿಕಲರ ದಿನಾಚರಣೆ ಮಾಡ್ತಿದ್ದೀವಿ. ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಡೇಟು. ನಮ್ಮ ಹಳ್ಳಿಲಿಂದ ಇರ್ತಕ್ಕಂಥ ಇವತ್ತು ಅಂಗವಿಕಲರು ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಅಂಗವಿಕಲರು, ಅದು ಅಂಗವಿಕಲರಲ್ಲಿ ಇಪ್ಪತ್ತೊಂದು ವಿಧ ಅಂಗವಿಕಲರು ಇದ್ದಾರೆ. ಎಲ್ಲ ಅಂಗವಿಕಲರು ಬಂದು ನಮ್ಮ ವಿಶ್ವ ಅಂಗವಿಕಲರ ದಿನಾಚರಣೆಯನ್ನು ಭಾಗಿಯಾಗಿ ಎಲ್ಲರೂ ಸಹೋದ್ಯೋಗದಿಂದ ನಾವು ನೆರವೇರಿಸಿ ನಾವು ಕೊಡಬೇಕು. ಆಮೇಲೆ ನಮ್ಮ ಅಂಗವಿಕಲರ ಬೇಡಿಕೆಗಳು ಸಾಕಷ್ಟು ಅದಾವೆ ರೀ. ನಮ್ಮ ಜ ನಮ್ಮ ಬೇಡಿಕೆಯನ್ನು ಸರ್ಕಾರ ಇಲ್ಲಿಯವರೆಗೇನು ನಮಗೆ ಏನು ಗಮನಕ್ಕೆ ತಗೊಂಬಂದಿಲ್ಲ, ನಮ್ಮದೇನು ಕೆಲಸನ ನೆರವೇರಿಸಿಲ್ಲ.
ಸ್ಪಂದನೆ ಮಾಡಿಲ್ಲ.
ಆಮೇಲೆ ಅಂಗವಿಕಲರು ಈ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿಂದ ನೂರ ನೂರ ಇಪ್ಪತ್ತು ನೂರ ಹದಿನೈದು ನೂರ ಐವತ್ತರ ತನಕ ಅಂಗವಿಕಲರು ಇದ್ದಾರೆ. ಈಗ ಓಡಾಡ್ತಕ್ಕಂಥ ಅಂಗವಿಕಲರು ತಮ್ಮ ಕೆಲಸ ಮಾಡ್ಕೊಂತಾರೆ ಸರ್. ಈಗ ಬೇರೆ ಈಗ ಮನೆ ಕುಂತಲ್ಲೇ ಇರ್ತಕ್ಕಂಥ ಅಂಗವಿಕಲರ ಕೆಲಸ ಆಗಿಲ್ಲ. ಈಗ ಈಗ ಸರ್ಕಾರ ಏನಾಗೈತೆ ಅಂದ್ರೆ ಈಗ ನಮ್ಮನ್ನ ಅಂಗವಿಕಲರು ಬ ಅಂದರೆ ಒಟ್ಟು ಏನೋ ಒಂದು ಅವ್ರು ಏನು ಇವ್ರು ಏನು ಬಿಡಪ್ಪ ಇವ್ರದ್ದೇನು ಬಿಡಪ್ಪ ಅನ್ನಂಗೆ ಆಗಿಬಿಟ್ಟೈತಿ. ಈಗ ನಾವು ನಮಗೆ ಬರ್ತಕ್ಕಂಥ ಸೌಲಭ್ಯ ಏನೈತೆ ಸರ, ಎಲ್ಲ ನಮ್ಮ ಇಲಾಖೆ ಇಲಾಖೆಲಿಂದ ನಾವು ತಗೊಂಡೀವಿ, ಆಮೇಲೆ ಕೊಡಿಸೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅಂಗವಿಕಲರು we are W ಕೆಲಸ ಮಾಡ್ತಕ್ಕಂಥ we are ಡಬ್ಲ್ಯೂಗಳು ಅದಾವಲ್ಲ ರೀ, ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಬ್ಬರು ನೇಮಕ ಮಾಡ್ಕೊಂಡಾರ. ಅವರು ಎಲ್ಲ ಸಾಧ್ಯದಷ್ಟು ಮಟ್ಟಿಗೆ ಕೆಲಸ ಮಾಡಿ ಅವರಿಗೆಲ್ಲ ವೀಲ್ ಚೇರು, ಗಾಡಿನೋ ಇವನು, ಆಮೇಲೆ ಮಾಶಾಸನ, ಆಮೇಲೆ ಆಧಾರ ಯೋಜನೆ ಅವೆಲ್ಲ ಅವರಿಗೆ ಕೊಡ್ಸ ಕೊಡಿಸ್ಯಾರ. ಕೊಡಿಸಿ ಅವರಿಗೆಲ್ಲ ಕೆಲಸ ಮಾಡಿ ಕೊಟ್ಟಾರ. ಆದ್ರೂ ಇನ್ನೂ ನಮ್ಮ ಅಂಗವಿಕಲರು ಹಿಂದುಳಿದಿದ್ದಾರೆ. ಆದರೆ ನಮಗೆ ಸರ್ಕಾರ ಸೌಲಭ್ಯನ ಇನ್ನೂ ಸರಿಯಾಗಿ ಮುಟ್ತೇ ಇಲ್ಲ.
ಸವಲತ್ತುಗಳು
ಆ ಸೌಲಭ್ಯನ ನಾವು ಮುಟ್ಸ್ಕೇಬೇಕಂದಪ್ಪ ಅಂದ್ರೆ ನಾವೊಂದು ಈಗ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಅಂಗವಿಕಲರನ್ನು ನಾವು ಕರೆಸಿ ನಾವು ವಿಶ್ವ ಅಂಗವಿಕಲ ದಿನಾಚರಣೆಯನ್ನು ಮಾಡಿ ಮುಂದೆ ನಮಗೆ ಸರ್ಕಾರ ನಮಗೆ ಏನು ಇರ್ತಾ ನಮ್ಮಲ್ಲಿ ಏ ಇರ್ತಕ್ಕಂಥದ್ದು ಇವತ್ತು ದೇಹದಲ್ಲಿ ನೂರಾರು ನ್ಯೂನತೆಗಳು ಅದಾವೆ ರೀ ನಮ್ಮ ಭಾಗದ ನಮ್ಮ ಅಂಗವಿಕಲರ ಬಗ್ಗೆ.
ಈ ಕಾರ್ಯಕ್ರಮ.
ನಮ್ಮನ್ನ ಇವತ್ತು ಸರ್ಕಾರ ಇವತ್ತು ಯಾವ ಕಣ್ಣಿಲ್ಲಿ ನೋಡ್ತಂದ್ರೆ ನಾವು ಅದನ್ನು ನಾವು ಸಹಿಸೋದಿಲ್ಲ. ನಾವು ಎಂದಿನಿಂದನ ನಾವು ಹೋರಾಟವನ್ನು ನಾವು ಮಾಡಿ ನಾವು ಆ ಸರ್ಕಾರದಿಂದ ಸೌಲಭ್ಯನ ತಗೊಳಂಥ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ನಮ್ಮ ಕನಕಗಿರಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮದವರು, ಆಮೇಲೆ ಎಲ್ಲ ಪತ್ರಿಕೆ ಮಾಧ್ಯಮದವರು ಎಲ್ಲರೂ ನಮಗೆ ಬಂದು ಸಹಕರಿಸಬೇಕಂದು ನಾನು ನಿಮಗೆ ವಿನಂತಿಸ್ತೇನೆ.
ತಿಳಿಸುತ್ತೇನೆ.